ಆ, ಎಲ್ರಿಗೂ ನಮಸ್ಕಾರ. ಮೊದಲು ಇಷ್ಟು ದಿನ ಸಿನಿಮಾ ಹಿಂಗಿರುತ್ತೆ ಹಂಗಿರುತ್ತೆ ಅಂತ ನಾನು ಹೇಳ್ತಾ ಇದ್ದೆ ಒಂದೊಂದು ಪ್ರೆಸ್ ಮೀಟ್ ನಲ್ಲಿ. ಇವಾಗ ಹೆಂಗಿದೆ ಅಂತ ನೀವು ನೋಡ್ಬಿಟ್ಟಿದ್ದೀರಾ. ಇನ್ಮೇಲೆ ನೀವು ಹೇಗಿದೆ ಅಂತ ಹೇಳಿದ್ರೆ ಕೇಳಕ್ಕೆ ನಾನು ರೆಡಿ ಆಗಿದ್ದೀನಿ. ಹೆಂಗಿದೆ ನಿಮ್ಗೆ? ಹೆಂಗೆ ಇಷ್ಟ ಆಯ್ತು ಸಿನಿಮಾ? ಇಷ್ಟ ಆಯ್ತಾ? ಓಕೆ, ಅದೇ ತೃಪ್ತಿ ನಮ್ಗೆ. ಸೊ ಜನಗಳಿಗೆ ಒಬ್ಬ ಡೈರೆಕ್ಟರ್ ಕಥೆನೋ ಅಥವಾ ಆರ್ಟಿಸ್ಟ್ಗಳ ಒಂದು ಪರ್ಫಾರ್ಮೆನ್ಸ್ ತಗೊಂಡೋಗಿ ಸೇರಿಸೋದು ನಿಮ್ಮ ಯಾವಾಗಲೂ ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ಈಗ ನಿಮ್ಗೆ ಹೆಂಗ್ ಇಷ್ಟ ಆಯ್ತು, ಯಾವ ತರ ಜನಕ್ಕೆ ಸೇರಿಸೋ ಜವಾಬ್ದಾರಿ ಇವಾಗ ನಿಮ್ದಿದೆ. ನಮ್ಮ ಪಕ್ಕದಲ್ಲಿ ಇರೋರು ನಮ್ಮ ಉಪೇಂದ್ರ ಅವರು, ನಾವೆಲ್ಲ ಫ್ಯಾನ್ಸ್ ಅವ್ರ ಅವ್ರ ಡೈರೆಕ್ಷನ್ಗೆ ಅವ್ರಿಗೂ.
ನಾವು ನಿಮ್ ಫ್ಯಾನ್ ಆಗ್ಬಿಟ್ಟಿದೀವಿ.
ಸೊ ತುಂಬಾ ಸಂತೋಷ. ನನ್ನ ಮಗಳಿಗೆ ಒಂದು ಪ್ರೆಸೆಂಟೇಶನ್ ಕೊಡ್ಬೇಕು ಅನ್ನೋ ತರ ಅನ್ಕೊಂಡು ಈ ಸಿನಿಮಾ ಮಾಡಿದೆ. ಅದಾದ್ಮೇಲೆ ಇದೊಂದು ದೊಡ್ಡ ಜವಾಬ್ದಾರಿ ಆಗೋಯ್ತು. ಜನಗಳಿಗೆ ಒಂದು ಒಳ್ಳೆ ಸಿನಿಮಾ ಕೊಡ್ಬೇಕು, ಒಂದು ಪಾಸಿಟಿವಿಟಿ, ಒಂದು ವ್ಯಾಲ್ಯೂಸ್ ಆಫ್ ರಿಲೇಶನ್ಶಿಪ್. ಅಂದ್ರೆ ಏನೀಗ ಇಷ್ಟೊಂದು ಫಾಸ್ಟ್ ಪೇಸ್ಡ್ ಲೈಫ್ ಹೋಗ್ತಿದೆ ಹೋಗ್ತಿದೆ. ಸೊ ನಾವು ಯಾವ ತರದ್ದು ಜನಗಳು ನಮ್ಮ ಪಕ್ಕದಲ್ಲೇ ಇದ್ರು ನಾವು ಒಂದ್ಸತಿ ಮರ್ತೋಗ್ತಾ ಇರ್ತೀವಿ. ಫ್ರೆಂಡ್ಸ್ ಆಗಿರ್ಬೋದು, ಅದು ತಂದೆ ತಾಯಿ ಆಗಿರ್ಬೋದು, ಅಥವಾ ಮದುವೆ ಮಾಡ್ಕೊಂಡಾಗ ಮಾಡ್ಕೊಂಡಿರೋರಾಗಿರ್ಬೋದು. ಸೊ ನಮ್ಗೆ ಗೊತ್ತಿಲ್ದಂಗೆ ಈ ಒಂದು ಫಾಸ್ಟ್ ಲೈಫ್ ನಲ್ಲಿ ಮರ್ತು ಮರ್ತು ಹೋಗ್ತಾ ಇರ್ತೀವಿ ನಾವು. ಸೊ ಅದನ್ನೆಲ್ಲ ಸ್ವಲ್ಪ ನಾವು ಜ್ಞಾಪಕ ಮಾಡಿ ಅದ್ರೊಳಗಿರೋ ವ್ಯಾಲ್ಯೂಸ್ ಏನು, ಅದು ಸತ್ವ ಏನದ್ರಲ್ಲಿ ಎಷ್ಟು ಸಂತೋಷ ಇರುತ್ತೆ, ಆಮೇಲೆ ಒಂದು ಗ್ರಾಟಿಟ್ಯೂಡ್, ಒಂದು ಕೃತಜ್ಞತೆ, ಕೃತಜ್ಞತೆ ಅನ್ನೋದ್ರಲ್ಲಿ ಎಷ್ಟು ಒಂದು ಅರ್ಥ ಇರುತ್ತೆ ಅನ್ನೋದನ್ನೆಲ್ಲ ಹೇಳ್ಬೇಕು ಅಂತ ಪ್ರಯತ್ನ ಪಟ್ಟೆ. ಇವತ್ತು ನೀವೆಲ್ಲ ಸಿನಿಮಾ ನೋಡಿದಿರಾ, ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದಾಗ ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ. ಇನ್ಮೇಲೆ ನಾನು ಕೇಳಿಸ್ಕೋತೀನಿ ಅಷ್ಟೇ.
ಸರ್, ಇವತ್ತು ವ್ಯಾಲೆಂಟೈನ್ಸ್ ಡೇ, ಆ ಒಂದು ಲವ್ ಸ್ಟೋರಿ ಸಿನಿಮಾ ಅನ್ಕೊಂಡ್ಬಿಟ್ಟು, ಬಟ್ ಇಲ್ಲ ಕಡೆ ಫಾದರ್ಸ್ ಡೇ ಕಾಣಿಸುತ್ತೆ, ಮದರ್ಸ್ ಡೇ ಕಾಣಿಸುತ್ತೆ, ಅಷ್ಟು ಪ್ರೀತಿ ಇದೆ. ರಿಲೇಶನ್ಶಿಪ್ ಬಗ್ಗೆ ತುಂಬಾ ಚೆನ್ನಾಗಿ ಕಟ್ಕೊಂಡಿದ್ದೀವಿ.
ನೋಡಿದ್ರ, ಇದೇನೆ ಸಿನಿಮಾ ನಾವ್ ಒಂದ್ ಅನ್ಕೊಂಡು, ಇವರು ಒಂದ್ಸರಿ ಇದೇ ಮಾತು ಹೇಳಿದ್ರು, ನಾವ್ ಒಂದ್ ಒಂದ್ ಅನ್ಕೊಂಡು ಸಿನಿಮಾ ಮಾಡಿರ್ತೀವಿ, ಒಂದು ಲವ್ ಅನ್ಕೊಂಡಿರ್ತೀವಿ. ಇವಾಗ ನೀವ್ ಹೇಳ್ತಿದ್ದೀರಲ್ಲ, ಇದು ನನಗೆ ಇನ್ನೊಂದು ಹೊಸ ಇದು. ನಾನೇನೋ ಅನ್ಕೊಂಡೆ ಇದು ಬರೀ ಲವ್ ಅಲ್ಲ, ಇದೊಂದು ಫಾದರ್ಸ್ ಡೇ, ಇದೊಂದು ಮದರ್ಸ್ ಡೇ ಸಿನಿಮಾ ಅಂತೆಲ್ಲ ಹೇಳಿದಾಗ, ಒಂದು ಫ್ರೆಂಡ್ಸ್ ಡೇ ಸಿನಿಮಾ ಇದು ಅಂತ ಹೇಳಿದಾಗ ತುಂಬಾನೇ ಖುಷಿ ಆಗುತ್ತೆ ಅದು. ಆ, ಎಲ್ಲೋ ಒಂದು ಆನೆಸ್ಟ್ ಪ್ರಯತ್ನ ನಮ್ಮ ಏನಂದ್ರೆ ಆನೆಸ್ಟಿ ಆಗಿದ್ರೆ ನಿಜವಾಗ್ಲೂ ಎಲ್ಲೋ ಹೋಗಿ ಜನಗಳಿಗೆ ಸೇರುತ್ತೆ ಅನ್ನೋದು ಇದೊಂದು ನಿದರ್ಶನ ಅಂತ ನಾನು ಅನ್ಕೋತೀನಿ.
ಸರ್, ಈ ಸೀತಾಪಯಣದಲ್ಲಿ ಜೀವನದ ಮೌಲ್ಯಗಳನ್ನ ನೋಡ್ತಿದ್ರ ಈ ಥಾಟ್ ಉಳಿದಿದೆ ಸರ್. ಪಯಣದಲ್ಲಿ ಎಲ್ಲಾ ಕಡೆ ಸುಮಾರು ಪ್ರಶ್ನೆಗಳಿಗೆ ಉತ್ತರ ಕೊಡ್ತಿದ್ದೀರಿ.
ಏ ಥಾಟ್ ಇಲ್ಲಿಂದ ಬರೋದಲ್ಲ, ಇಲ್ಲಿಂದ ಬರೋದು.
ಅದೇ ಹೆಂಗ್ ಹೊಳಿಬೇಕು?
ಅವ್ರ ಮಾತ್ರ ಕೇಳಿದ್ರು.
ನೀವ್ ಹೇಳ್ಬಿಟ್ಟಿದ್ರ
ಏ ಅವ್ರು ಇವಾಗ ಕೇಳಕ್ ಇಷ್ಟಪಡ್ತಿದ್ದಾರೆ.
ಥಾಟ್.
ನಾನು ಯಾಕೆ ಗ್ಲಾಸ್ ಹಾಕಿದೀನಿ ಗೊತ್ತಾ? ನನ್ ಕಣ್ಣು ಹೋಗ್ಬಿಟ್ರೆ ನೀವೆಲ್ಲ ಇದಾಗ್ಬಿಟ್ರೆ ಅಷ್ಟು ನನ್ಗೆ ಎಮೋಷನಲ್ ಆಗಿ ಕಣ್ಣೆಲ್ಲ ಕೆಂಪಾಗ್ಬಿಟ್ಟಿದೆ.
ಹಿರಿಯರು ಒಂದ್ ಪಾಪ ಅವರು ನನಗೋಸ್ಕರ ಬಂದ್ರು ಅವರು.
ಏಯ್
ಆಕ್ಚುಲಿ is not well, ಕಣ್ಣೆಲ್ಲ ಇದು ಊದ್ಕೊಂಡಿದೆ ಅಲ್ವಾ ಸ್ವಲ್ಪ.
ಇರ್ಲಿ ಇರ್ಲಿ, ಈ ಪಿಕ್ಚರ್ ನೋಡಿದ್ರೆ ಜಾಸ್ತಿ ಇದಾಗಿದೆ.
ಸೊ
ಏನಂದ್ರೆ ನಿಜವಾಗ್ಲೂ ಏನಂದ್ರೆ ಇಂಥ ಒಂದು ಅಲ್ಲಿ ನಿಮ್ಗೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಆ ಫಾದರ್ ಅಂಡ್ ಡಾಟರ್ ಲವ್, ಯಾಕಂದ್ರೆ ಅದು ಹಾನೆಸ್ಟ್ ಆಗಿ ಇಲ್ಲಿಂದ ಬಂದಿರೋದು. ಸೊ ಅದನ್ನ ಏನೋ ಇದನ್ನೆಲ್ಲ ಏನೋ ಯೋಚನೆ ಮಾಡಿ ಪ್ಲಾನ್ ಮಾಡಿ ಸ್ಕ್ರಿಪ್ಟ್ ಮಾಡಕ್ ಆಗಲ್ಲ. ಅವ್ರು ಒಳಗಡೆ ಇರೋದನ್ನ ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲದಕ್ಕಿಂತ ನನಗೆ ಇಷ್ಟ ಆಗಿದೆ ಏನಂದ್ರೆ ಅದನ್ನ ಮಾಡಿರೋ ರೀತಿ ಇದೆಯಲ್ಲ, ಅದನ್ನ ಕಮರ್ಷಿಯಲ್ ಆಗಿ ತಂದಿರೋ ರೀತಿ ಇದೆಯಲ್ಲ, ಏನ್ ಹೇಳಿ ಆ ಕ್ಲೈಮ್ಯಾಕ್ಸ್ ಅಲ್ಲಿ ಎಕ್ಸ್ಪೆಕ್ಟೇ ಮಾಡಲ್ಲ ಈ ತರ ಚೇಂಜ್ ಆಗುತ್ತಾ ಅನ್ನೋದು. ಆಮೇಲೆ ಇವ್ರ ಎಂಟ್ರಿ, ಧ್ರುವ ಅವ್ರ ಎಂಟ್ರಿ, ಅದು ಈ ಪಿಕ್ಚರ್ ಎಲ್ಲೂ ಬೀಳಕ್ಕೆ ಬಿಡಲ್ಲ, ಹಂಗೆ ಎತ್ಕೊಂಡು ಹೋಗ್ತಾನೆ ಇರುತ್ತೆ. ಆಮೇಲೆ ಪ್ರಕಾಶ್ ರಾಜ್ ಅವರ ಪರ್ಫಾರ್ಮೆನ್ಸ್, ಸತ್ಯರಾಜ್ ಅವ್ರ ಪರ್ಫಾರ್ಮೆನ್ಸ್. ಆಮೇಲೆ ಒಂದು ಎಂಟು ನಾನು ಕೇಳಿದೆ, ಡೈರೆಕ್ಟರ್ ಅಂದ್ರೆ ಎಲ್ಲಿ ಕಾಣಿಸ್ತಾರೆ ಅಂದ್ರೆ ಇವರು ಧ್ರುವ ಹಿಂಗಂದ್ರೆ ಅವ್ರು ಹಿಂಗಂತಾರೆ, ಹಿಂಗಂದ್ರೆ ಹಿಂಗಂತಾರೆ. ಆಮೇಲೆ ಇವ್ರು ಯಾರೋ ಆ ಒಂದು ಸಣ್ಣ ಸಣ್ಣ ವಿಷಯಗಳಿದೆಯಲ್ಲ, ನನಗೆ ಅವಾಗ ಅದೇ ಹೇಳ್ತಿದ್ವಿ, ನೀವು ಪ್ಲಾನ್ ಮಾಡಿದ್ರೆ ಇದನ್ನ ಸ್ಪಾಟಲ್ಲೇ ಮಾಡಿದ್ರ. ಅದೇ ನಾನು ಒಬ್ಬ ಡೈರೆಕ್ಟರ್, ನನಗೆ ಅದೆಲ್ಲ ಬಹಳ ಇಷ್ಟ. ಹೆಂಗೆ ಹೆಂಗೆ ಅದೆಲ್ಲ ಕ್ರಿಯೇಟ್ ಆಗುತ್ತೆ.
ಡೈರೆಕ್ಟರ್ಗಳೆಲ್ಲ ಇಷ್ಟಪಡೋ ಡೈರೆಕ್ಟರ್.
ನಿಜವಾಗ್ಲೂ ಈ ಡೈರೆಕ್ಟರ್ ಇಷ್ಟಪಡ್ತೀನಿ ನಿಮ್ಮನ್ನ, ಅಷ್ಟು ಚೆನ್ನಾಗಿ ಮಾಡಿದೀರಾ ನಿಜವಾಗ್ಲೂ. ಒಂದು ಏನೋ ಅವ್ರ ಮಗಳು ಎಷ್ಟು ಅದ್ಭುತವಾಗಿ ಕಾಣಿಸ್ತಾರೆ ಅಂದ್ರೆ ಎಲ್ಲಾ ರೀತಿಯ ಪರ್ಫಾರ್ಮೆನ್ಸ್ ಮಾಡ್ಬಿಟ್ಟಿದ್ದಾರೆ. ಡ್ಯಾನ್ಸ್ ಇರ್ಬೋದು, ಸಾಂಗ್ ಇರ್ಬೋದು, ಎಮೋಷನ್ ಇರ್ಬೋದು. ಆಮೇಲೆ ಅವರಿಬ್ರು ಪೇರು, ನಿರಂಜನ್ ಅವರಿಬ್ರು ಪೇರು ಅಷ್ಟು ಚೆನ್ನಾಗಿದೆ. ಅವನು ಚೆನ್ನಾಗಿ ಫೈಟು, ಡ್ಯಾನ್ಸ್ ಎಲ್ಲವನ್ನೂ ಮಾಡಿದ್ದಾನೆ. ಅದೇ ವೆರಿ ಗುಡ್ ಬ್ರೇಕ್ ನಿಜವಾಗ್ಲು. ಏನಂದ್ರೆ ನಮ್ಮ ನಿರಂಜನ್ಗೆ ಲಾಂಗ್ ಟೈಮು ಅವನು ತುಂಬಾ ಕಾಯ್ತಾ ಇದ್ದ, ಇಂಥ ಒಳ್ಳೆ ಇದ್ದ. ನಾನು ಹೇಳ್ದೆ ಇದಕ್ಕಿಂತ ನೀನ್ ಇನ್ನೊಂದು ಬ್ರೇಕ್ ಸಿಗಲ್ಲಪ್ಪ, ಖಂಡಿತ ಮಾಡು. ನಾನ್ ಮಾಡಿದ್ರೆ ಅಲ್ಲಿ ಬರೀ ಡೈರೆಕ್ಟರ್ ಕಾಣುತ್ತಾರೆ, ಹೀರೋಗಳು ಕಾಣಿಸಲ್ಲ. ನೀನ್ ನನ್ ಜೊತೆ ಮಾಡಿದ್ರೆ ಪ್ರಯೋಜನ ಇಲ್ಲ, ಇಂಥವ್ರ ಜೊತೆ ಮಾಡಿದಾಗ ಅದೊಂದು ಅದ್ಭುತವಾದ ಒಬ್ಬ ಹೀರೋ ಕ್ರಿಯೇಟ್ ಆಗಿದೆ.
ಸರ್, ಆಸ್ ಎ ಡೈರೆಕ್ಟರ್ ಎಷ್ಟು ಕಾಡ್ತಾರೆ ಸರ್, ಮತ್ತೆ ಮತ್ತೆ ಸಿನಿಮಾಗಳು ಮಾಡ್ತಾ ಇರ್ಬೇಕು ಅಂತ ಅನ್ಸುತ್ತೆ.
ಸೂಪರ್ ಗುರು. ನಾನು ಅದೇ ಹೇಳ್ತಾನೆ ಇರ್ತೀನಿ ಅವ್ರಿಗೆ, ಗುರು, ಇಂಥ ಒಳ್ಳೆ ಡೈರೆಕ್ಟರ್ ಇದಾರೆ, ಅವಾಗವಾಗ ಅಟ್ಲೀಸ್ಟ್ ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದ್ ಸಿನಿಮಾನ ಮಾಡಿ. ಪಾಪ ಅವ್ರ ಆರ್ಟಿಸ್ಟ್ ಎಲ್ಲಾ ಲ್ಯಾಂಗ್ವೇಜ್ ಅಲ್ಲೂ ಬಿಗ್ ಸ್ಟಾರ್ ಅವರು, ಆಕ್ಷನ್ ಕಿಂಗ್ ಅವ್ರು ಹಿಂಗ್ ಬಂದ್ರೆ ಸಾಕು ಹಂಗಿರುತ್ತೆ. ಬಟ್ ಆದ್ರೂ ಪಾಪ ಟೈಮ್ ಮಾಡ್ಕೊಂಡು ಮಾಡ್ತಾರೆ. ಖಂಡಿತ ನೀವು ಪ್ರಾಮಿಸ್ ಮಾಡಿದ್ರೆ ಮಾಡ್ಬೇಕು, ದಯವಿಟ್ಟು ದಯವಿಟ್ಟು ಮಾಡಿ.
ಗ್ಯಾರಂಟಿ ಗ್ಯಾರಂಟಿ.
ನಮ್ಗೂ ಒಂದ್ ಹತ್ರ ಒಂದ್ ಸಣ್ಣ ಚಾನ್ಸ್ ಕೊಡಿ, ಎಲ್ಲ ಒಂದ್ ಕಡೆ ಹಿಂಗೆ ಕೂದಲು ಇಟ್ಕೊಂಡು ಹಿಂಗೆ ಎಂಟರ್ ಆಗುತ್ತೆ.
ಅಯ್ಯೇ, ಈಗ ತಾನೇ ಇವ್ರ ಮಗನ ಹತ್ರನೂ ಹೇಳ್ತಾ ಇದ್ದೆ, ಮಗ ಒಂದ್ ಸಿನಿಮಾ ಮಾಡ್ತಾರಲ್ಲ, ಅದ್ರ ಒಂದು ಒಂದೇ ಒಂದು ಸೀನ್ ಆದ್ರೂ ನಾನು ಮಾಡ್ತೀನಿ ಅಂತ ಹೇಳ್ತಿದ್ದೆ.
ಅಯ್ಯೋ
ಸೊ ಎನಿವೇಸ್, ಜನಗಳಿಗೆ ಇಷ್ಟ ಆಯ್ತು, ನಿಮಗೆ ನಿಮಗೆ ತುಂಬಾ ಇಷ್ಟ ಆಗಿದೆ. ಈವನ್ ತೆಲುಗು, ತಮಿಳ್, ಮಲಯಾಳಂ ಎಲ್ಲಾದ್ರಲ್ಲೂ ನನಗೆ ಫೋನ್ಸ್ ಬರ್ತಾನೆ ಇದೆ. ಎಲ್ರಿಗೂ ಇವಾಗ ನಿಮ್ಗೆ ಎಷ್ಟು ಇಷ್ಟ ಆಯ್ತು ಅಷ್ಟೇ ಅವ್ರಿಗೂ ಇಷ್ಟ ಆಗಿದೆ.
ತುಂಬಾ ಒಂದು ಸಂತೋಷ. Because ಒಂದೊಂದ್ಸಲಿ ನಾವು ಮೈಂಡ್ ಅಲ್ಲಿ ಏನೋ ಒಂದು ಅಂದ್ಕೊಂಡು ಕಥೆ ಮಾಡ್ತೀವಿ, ಆ ಸಿನಿಮಾ ಚೆನ್ನಾಗಿದೆ ಅಂತಂತಂದ್ರೆ ಎಷ್ಟೋ ಲಕ್ಷ ಲಕ್ಷಾದಿ ಲಕ್ಷ ಜನಗಳ ಮೈಂಡ್ ನಾವು ಸಿಂಕ್ ಆಗಿದ್ದೀವಿ ಅಂತ ಅನ್ನೋ ಒಂದು ಫೀಲಿಂಗ್ ಅನ್ನೋದು ತುಂಬಾ.
ಕನೆಕ್ಟ್ ಆಗೋದು. ಆಮೇಲೆ ಈಗಿನ ಸಿನಿಮಾಗಳೇನು ಫಾಸ್ಟ್ ಆಕ್ಷನ್ ಎಲ್ಲ ನೋಡಿ ನೋಡಿ ಒಂದು ಕೂತ್ಕೊಂಡು ನೋಡೋಣಪ್ಪ ಸಿನಿಮಾ ಅನ್ನೋ ತರ, ಇಡೀ ಫ್ಯಾಮಿಲಿ ಬಂದು ನೋಡೋ ತರ. ಆಮೇಲೆ ಅದರಲ್ಲಿ ಇಬ್ರು ಬೇರೆ ಹೋದವ್ರನ್ನ ಸೇರ್ಸೋದು ಅವೆಲ್ಲ.
ಹೌದು.
ಈಗ ಏನಂದ್ರೆ ಇವಾಗ ಏನೋ ಸಿವಿಲ್ ಕೋರ್ಟು ಕ್ರಿಮಿನಲ್ ಕೋರ್ಟ್ಗಿಂತ ಜಾಸ್ತಿ ಫ್ಯಾಮಿಲಿ ಕೋರ್ಟ್ ಜನ ಇರ್ತಾರೆ. ಹಂಗಾಗೋಗ್ಬಿಟ್ಟಿದೆ ಡಿವೋರ್ಸ್ಗಳು ಡಿವೋರ್ಸ್ಗಳು ಡಿವೋರ್ಸ್ಗಳು. ಇಂಥ ಟೈಮಲ್ಲಿ ಇಂಥ ಒಂದು ಸಿನಿಮಾ ಕೊಟ್ಟಿರೋದು ನಿಮ್ಗೆ thanks ಹೇಳ್ಬೇಕು ನಿಜವಾಗ್ಲೂ. ಇಡೀ ಕರ್ನಾಟಕದ ಎಲ್ಲ ಜನಗಳು ನಿಮ್ಗೆ thanks ಹೇಳ್ತಾರೆ.
ಈ ಅದೊಂದು ದೊಡ್ಡ ಮಾತು.
ಮತ್ತೊಂದು
ಜನಗಳಿಗೆಲ್ರಿಗೂ ನನ್ನ ಧನ್ಯವಾದಗಳು. ಸಿನಿಮಾ ನೋಡಿಲ್ದಿದ್ದವರು ಸಿನಿಮಾ ನೋಡಿ, ನಿಮ್ಮ ತಂದೆ ತಾಯಿಗಳ ಜೊತೆ ನೀವು ಆರಾಮಾಗಿ ನೋಡ್ಬೋದು. ಯಾವ ಒಂದು ಆ, ಆಭಾಸವಾದ ಈ ಆಭಾಸ ಇಲ್ಲ ಇಲ್ಲದ ಒಂದು ಡಬಲ್ ಮೀನಿಂಗ್ಸು ಅದೆಲ್ಲ ಏನು ಇಲ್ಲದ ಒಂದು ಕ್ಲೀನ್ ಸಿನಿಮಾ ಮಾಡಕ್ ಪ್ರಯತ್ನ ಪಟ್ಟಿದ್ದೀನಿ. ಬ್ರದರ್ಸ್ ಸಿಸ್ಟರ್ಸ್ ಎಲ್ಲರೂ ಆರಾಮಾಗಿ ಕೂತ್ಕೊಂಡು ಸಿನಿಮಾ ನೋಡುವಂಥ ಸಿನಿಮಾ. ಅಂಡ್ ಅಗೈನ್ ಇವಾಗ ಇರೋ ಒಂದು ಜೆನ್ಸಿ ಜನರೇಷನ್ ಅಂತ ನಾನು, ಸೊ ಅವ್ರ ಪಾಯಿಂಟ್ ಆಫ್ ವ್ಯೂ ಕೂಡ ಇನ್ನೊಂದು ಅಲ್ಲಲ್ಲಿ ನಾವು ಟಚ್ ಮಾಡಿದ್ದೀವಿ. ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಂಬಿದ್ದೀನಿ.
ಮತ್ತೊಂದು ಸರ್, ಧರ್ಮ ರಕ್ಷಣೆ ಮತ್ತೆ ಸಂಸ್ಕೃತಿ ರಕ್ಷಣೆ ಅನ್ನೋ ವಿಚಾರದಲ್ಲಿ ಬರೋದಾದ್ರೆ ಗೋಗಳ ಆ, ತುಂಬಾ ಒಳ್ಳೆ ಕಂಟೆಂಟ್ ಅದು ಆಕ್ಚುಲಿ ಇಡೀ ದೇಶ ನೋಡುವಂತ ಕಂಟೆಂಟ್ ಅರ್ಥ
ಹಾ, ಸೂಪರ್.
ಅದು ನಾನ್ ನಮಗೆ ಪ್ರಾಣಿಗಳು ತುಂಬಾ ಇಷ್ಟ ನನಗೆ.
ಮಾಡ್ಕೊಂಡು.
ಅದಕ್ಕೆ ಮೊಲದ್ದು ಒಂದು ಆ ಎಪಿಸೋಡು, ಮೊಲ ಮೊಲನ ಕಾಪಾಡುವಂಥದ್ದು, ಪ್ರಾಣಿಗಳು ಅನ್ನೋದು ಎಲ್ಲ ಅದಕ್ಕೂ ಒಂದು ಜೀವ ಒಂದು ಇರುತ್ತೆ ಅದು. ಸೊ ನಿಜವಾಗ ನಾವು ಬದುಕಿರೋದು ಅನ್ನೋದಕ್ಕೆ ಅರ್ಥ ಏನು ಅಂತಂದ್ರೆ, ನಮ್ಮ ಸುತ್ತ ಇರೋ ಎಲ್ಲಾ ಜೀವಿಗಳ ಜೊತೆ ನಾವು ಬದುಕೋದಕ್ಕೆ, ಅದಕ್ಕೆ ಬದುಕೋದು ಅಂತ ಹೇಳೋದು ಅಂತ ಪಿಕ್ಚರ್ ಹೇಳಿದೀವಿ ಡೈಲಾಗ್ ಎಲ್ಲ. ಸೊ ಅದನ್ನ ನಾನು ನಂಬುತ್ತೀನಿ ಆಕ್ಚುಲಿ. ಸುಮ್ಮನೆ ಕಥೆ ಅಂತ ಬರೋದಿಲ್ಲ, ನಾನು ನಂಬೋದನ್ನ ಹಂಗೆ ಅದನ್ನ ಕಥೆಯಾಗಿ ಮಾಡಿದ್ದೀನಿ.
ಸರ್, ಇವತ್ತು ಬಿಗ್ಗೆಸ್ಟ್ ಸರ್ಪ್ರೈಸ್ ಅಂದ್ರೆ ಉಪ್ಪಿ ಸರ್ ಜೊತೆ ಒಂದು ಸಿನಿಮಾ ನೋಡಿದ್ದು.
ಒಂದು ಒಂದು ಕರು ಹಾಕಿದ ಪೋಸ್ಟ್.
ಹೌದು, ನಮ್ಮ ಹತ್ರ ಹಸುಗಳಿದಾವೆ. ನಮ್ಮ ಹತ್ರ ಒಂದು ಐ- ಐದು ಹಸು ಇದೆ, ಒಂದ್ ನಾಲ್ಕು ನಾಯಿಗಳಿದಾವೆ. ಕೋತಿಗಳನ್ನ ತೆ- ತರ್ಬೇಕು ಅನ್ಕೋತಾ ಇದೀವಿ. ಹಾಗಂತ ಹೇಳಿದಕ್ಕೆ ಮನೇಲಿ ಹೇಳಿದ್ರು, ನೀವೇ ಇದ್ರಲ್ಲ ದೊಡ್ಡ ಕೋತಿ ಯಾಕೆ ಅಂತ.
ಸರ್, ಇವತ್ತು ಸರ್ಪ್ರೈಸ್ ಅಂದ್ರೆ ಉಪ್ಪಿ ಸರ್ ಜೊತೆ ಜೊತೆ ಒಂದು ಸಿನಿಮಾ ನೋಡೋದು. ಆಗಿದ್ದಾಗೆ ಸಿನಿಮಾಗಳು ನೋಡ್ತೀರಾ ಸರ್? ಚರ್ಚೆಗಳು ಆಗ್ತಾ ಇರ್ತಾರೆ ನಿಮ್ಗೆ?
ಅಯ್ಯಯ್ಯೋ, ನಾನು ಯಾವಾಗಲೂ ಕೇಳ್ತೀನಿ, ಜೊತೆಗೆ ಸಿನಿಮಾ ಮಾಡೋಣ ಬನ್ನಿ, ನಿಮ್ ಡೈರೆಕ್ಷನ್ ಅಲ್ಲಿ ಒಂದು ಚಾನ್ಸ್ ಕೊಡಿ ಅಂತ.
ಏ ದೊಡ್ಡ ಮಾತು.
ಇಲ್ಲ, ನಿಜ ತಮಾಷೆಗಲ್ಲ. ನಮ್ಗೆ ಇದು ಟ್ಯಾಲೆಂಟ್ ಅಂತ ಯಾರಾದ್ರೂ ಎದ್ರು ಯಾರತ್ರ ಇದ್ರು ಟ್ಯಾಲೆಂಟ್ ನೋಡಿದ್ರೆ ತುಂಬಾ ಫ್ಯಾನ್ ಆಗ್ಬಿಡ್ತೀನಿ. ಲೈಕ್ ಈಗಲ್ಲ, ಇವ್ರು ಯಾವಾಗ ಮಾಡಿದ್ರು ದೊಡ್ಡ ದೊಡ್ಡ ಸಿನಿಮಾಗಳನ್ನ. ಜೊತೆಗೆ ಆಕ್ಟ್ ಮಾಡ್ಬೇಕು, ಡೈರೆಕ್ಷನ್ ಮಾಡ್ಬೇಕು, ಆ ಥರ.
ಮಾಡ್ತೀವಿ, ಖಂಡಿತ ಖಂಡಿತ ಮಾಡ್ತೀವಿ, ಖಂಡಿತ ಖಂಡಿತ.
ಅಂದ್ರೆ ಆದಷ್ಟು ಬೇಗ ಆಗತ್ತೆ ಸರ್ ಹಾಗಾದ್ರೆ.
Thank you ಗುರುವೇ, thank you thank you.
Thank you ಎಲ್ರಿಗೂ, ನಮಸ್ಕಾರ.